ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ. ಇಂದು ಕಿತ್ತೂರು ಕರ್ನಾಟಕ ಭಾಗದಲ್ಲಿ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದಿಂದ ಭೇಟಿ ಮಾಡಲಾಗಿದೆ. ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ, ಭೇಟಿ ಮಾಡಿರ್ತಕ್ಕಂಥ ಮೂಲ ಅಜೆಂಡಾ, ಮುಂಬರ್ತಾ ಇರುವಂಥ ಸ್ಥಳೀಯ ಸಂಸ್ಥೆ ಚುನಾವಣೆ ವಿಷಯಗಳ ಬಗ್ಗೆ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದಿಂದ ಗ್ರೌಂಡ್ ವರ್ಕ್ ಅನ್ನು ಕೂಡ ನಡೀತಾ ಇದೆ. ಇಂದು ನಾವು ಭೇಟಿ ಕೊಟ್ಟಿರ್ತಕ್ಕಂಥ ಕ್ಷೇತ್ರ ಕಿತ್ತೂರು ಕರ್ನಾಟಕ ಭಾಗದ ಧಾರವಾಡ ಜಿಲ್ಲೆಯ ನವಲಗುಂದ ಅಣ್ಣಿಗೇರಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂಥ ಮೊರಬ ಜಿಲ್ಲಾ ಪಂಚಾಯತಿ ಕ್ಷೇತ್ರ ವ್ಯಾಪ್ತಿಯಲ್ಲಿ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದಿಂದ ಭೇಟಿ ಮಾಡಲಾಗಿದೆ. ಕಳೆದ ಸಂದರ್ಶನದಲ್ಲಿ ನಮ್ಮ ಜೊತೆ ಭಾಗಿಯಾಗಿರ್ತಕ್ಕಂಥ ಮೊರಬ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಕಾಂಗ್ರೆಸ್ಸಿನ ನಿಷ್ಠಾವಂತ ಕಾರ್ಯಕರ್ತರು, ಅಲ್ಪಸಂಖ್ಯಾತರ ಘಟಕದ ಮಾಜಿ ಅಧ್ಯಕ್ಷರು ಮತ್ತು ಅಲ್ಪಸಂಖ್ಯಾತರ ಘಟಕದ ಹಿರಿಯ ಯುವ ಮುಖಂಡರಾಗಿ ಧುರೀಣರಾಗಿ ಕಾಣಿಸ್ಕೊಂಡಿರ್ತಕ್ಕಂಥವ್ರು ಮತ್ತು ಕ್ಷೇತ್ರ ಜನತೆಯಲ್ಲಿ ಅನೇಕ ರೀತಿಯಿಂದ ಕೆಲಸ ಕಾರ್ಯಗಳನ್ನು ಮಾಡೋದರಲ್ಲಿ ಪಾತ್ರವಾಗಿ ಮತ್ತು ಕ್ಷೇತ್ರ ಜನತೆಯ ಚಿಂತಕನಾಗಿ ಕೆಲಸ ಮಾಡ್ತಾ ಇಲ್ಲಿವರೆಗೆ ತಲುಪಿರ್ತಕ್ಕಂಥ ಮುಂಬತ್ತ ಸ್ಥಳೀಯ ಸಂಸ್ಥೆ ಚುನಾವಣೆಯ ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷಿಯಾಗಿರ್ತಕ್ಕಂಥ ಮಾನ್ಯ ಶ್ರೀ ಎಂ ಎಂ ಮುಲ್ಲಾ ಅವರು ಕೂಡ ಇಂದು ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದ ಕಾರ್ಯಯಾತ್ರಾ ಅಭಿವೃದ್ಧಿ ಸಂದರ್ಶನದಲ್ಲಿ ಭಾಗಿಯಾಗಿದ್ದಾರೆ. ಇವತ್ತು ಮೊರಬದಲ್ಲಿ ಕೆಲವೊಂದಿಷ್ಟು ಕಾರ್ಯಕ್ರಮದಿಂದ ಕ್ಷೇತ್ರದಲ್ಲಿದ್ದರು, ಮೊರಬದಿಂದ ಗುಮ್ಮಗೋಳ ಕಡೆ ಹೋಗ್ತಾ ಇದ್ರು. ಅದೇ ಸಂದರ್ಭದಲ್ಲಿ ನಮ್ಮ ಕಾರ್ನಲ್ಲಿ ಕೂಡ ಇವ್ರಿಗೆ ಕಾರ್ ಯಾತ್ರಾ ಸಂದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಬನ್ನಿ ವೀಕ್ಷಕರೇ, ಇವ್ರ ಜೊತೆ ಮಾತನಾಡೋಣ, ಈ ಸಂದರ್ಶನ ಜರ್ನಿಯನ್ನು ಪ್ರಾರಂಭ ಮಾಡಿಕೊಳ್ಳೋಣ. ನಮಸ್ಕಾರ ಮುಲ್ಲಾ ಅವರೇ.
ನಮಸ್ಕಾರ ಸರ್.
ಚೆನ್ನಾಗಿದ್ದೀರಾ ಎಂ ಎಂ ಮುಲ್ಲಾ ಸಾಹೇಬ್ರೆ?
ಚೆನ್ನಾಗಿದ್ದೀವಿ ಸರ್, ತಾವ್ರಿ?
ಎಲ್ಲ ನಿಮ್ಮ ಆಶೀರ್ವಾದ. ನನ್ನ ಮೊದಲನೇ ಪ್ರಶ್ನೆ, ನಿಮ್ಮ ಸಮಾಜ ಸೇವೆ ಮತ್ತು ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ ಪ್ರಬಲವಾಗಿ ಇಷ್ಟು ಹೆಸರು ಕೇಳಿ ಬರಲಿಕ್ಕೆ ಕಾರಣ ಏನು ಸರ್?
ಹ್ಞೂ ಹ್ಞೂ ಸರ, ನಾನು ಸುಮಾರು ವರ್ಷಗಳಿಂದ ಪಕ್ಷದ ಸೇವಾ ಮಾಡೇನಿ ರೀ.
ಹ್ಞೂ
ಪಕ್ಷ ಯಾವ ಜವಾಬ್ದಾರಿ ಕೊಟ್ಟರು ಆ ಜವಾಬ್ದಾರಿ ನಾನು ಅಚ್ಚುಕಟ್ಟಾಗಿ ನಿಭಾಯಿಸೀನಿ.
ಹ್ಞೂ ಹ್ಞೂ
ಒಂದು ನಮ್ಮ ಸಮಾಜದವರು ಏನೋ ಒಂದು ಕೆಲಸ ಇದ್ರೆ ನಮ್ಮ ಭಾಗದಾಗ ನಮ್ಮ ಕಾಂಗ್ರೆಸ್ ಪಕ್ಷದ ಶಾಸಕರ ಕಡೆ ಕರ್ಕೊಂಡೋಗಿ ಅವ್ರಿಗೆ ಕೆಲಸ ಮಾಡುವಂಥ ಕೆಲಸ ಮಾಡೇನಿ.
ಹ್ಞೂ ಹ್ಞೂ
ಅವರು ಯಾವುದೋ ಏನೋ ಸಮಸ್ಯೆ ಬಂದರೂ ನಮ್ಮ ಜಿಲ್ಲಾ ಪಂಚಾಯತಿ ಸದಸ್ಯರಿರ್ಬೋದು, ಅಧ್ಯಕ್ಷರಿರ್ಬೋದು, ನಮ್ಮ ಪಾರ್ಟಿಯವರು ಯಾರು ಅಧಿಕಾರದಾಗ ಅದಾರ ನಮ್ಮ ಸಮಾಜದ ಕೆಲಸ ಮಾಡುವಂಥ ಪ್ರಯತ್ನ ಮಾಡ್ಕೊತ ಬಂದೇನಿ ಸರ್.
ಹ್ಞೂ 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 ಸರಿ, ಜಿಲ್ಲಾ ಪಂಚಾಯತಿ ಮೊರಬ ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ 2 ಬಾರಿ ನೀವು ಹಿಂದೆ ಸರದ್ರಿ. ಲಾಸ್ಟ್ ಟೈಮ್ 2011ರಲ್ಲಿ ಕೂಡ ತಾವು ಟಿಕೆಟ್ ಕೇಳಿದ್ರಿ, ಅವಾಗ ಕೂಡ ನಿಮ್ಗೆ ಅವಕಾಶ ಸಿಗಲಿಲ್ಲ.
ಹ್ಞೂ ಸರ್.
2016ರಲ್ಲಿ ಕೂಡ ಕೇಳಿದ್ರಿ, ಅವಾಗ ಕೆಟಗರಿ ಚೇಂಜ್ ಬಂತು, ಅವಾಗ ಕೂಡ ನಿಮಗೆ ಸಿಗಬೇಕಾಗಿತ್ತು, ಆದರೆ ಕೆಟಗರಿ ಚೇಂಜ್ ಬರೋ ಕಾರಣದಿಂದ ನಿಮ್ಗೆ ಅವಕಾಶ ಸಿಗಲಿಲ್ಲ.
ಹೌದು ಸರ್. ಹ್ಞೂ.
ಆದರೆ ಕ್ಷೇತ್ರದಲ್ಲಿ ಜನಸಾಮಾನ್ಯರು ಮಾತನಾಡ್ತಾ ಇದ್ದಾರೆ, ಅಲ್ಪಸಂಖ್ಯಾತರು ಆದರೂ ಕೂಡ ನಾಮಕ್ಕೆ ಅಲ್ಪಸಂಖ್ಯಾತರು, ಆದರೆ ಸಾರ್ವಜನಿಕರಲ್ಲೇ ಬೆರ್ತಿರ್ತಕ್ಕಂಥ ವ್ಯಕ್ತಿ ಅಂತೇಳಿ ನಿಮ್ಮ ಬಗ್ಗೆ ಮಾತನಾಡ್ತಾರೆ.
ಹ್ಞೂ
ಹೌದಾ ಸರ್? ಹೇಗೆ ಸಾಧ್ಯ ಇದು?
ಸರ, ನಾವು ನಮ್ಮ ಪಕ್ಷದ ಕಾಂಗ್ರೆಸ್ ಪಕ್ಷದ ಏನು ಒಂದು ಸಿದ್ಧಾಂತ ಐತಲ್ರಿ, ಆ ಸಿದ್ಧಾಂತದ ಪ್ರಕಾರ ನಾವು ಕೆಲಸ ಮಾಡ್ತೇವೆ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಯಾವುದೋ ಸಮಾಜದವರು ನಮ್ಮ ಹೈಕಮಾಂಡ್ನವ್ರು ಟಿಕೆಟ್ ಕೊಟ್ರೆ ನಾವು ಅಚ್ಚುಕಟ್ಟಾಗಿ ಅವ್ರಿಗೆ ಆ ವಿಜಯಶಾಲಿ ಆಗೋ ಮಟಾನೂ ನಾವು ಅವ್ರಿಗೆ ಬಿಡಂಗಿಲ್ಲ.
ಹ್ಞೂ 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 ಹ್ಞೂ
ಒಂದು ನಮ್ಮದು ಅಲ್ಪಸಂಖ್ಯಾತರ ಏನಾಗೈತ್ರಿ ನಮ್ಮ ಪರಿಸ್ಥಿತಿ, MLA ಇರ್ಬೋದು, MP ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ತಾಲೂಕು ಪಂಚಾಯತಿ,
ಹ್ಞೂ ಹ್ಞೂ ಹ್ಞೂ
ನಾವು ಯಾವ ಥರ ನಾವು ಯಾವುದೋ ಸಮಾಜಕ್ಕೆ ಕೊಟ್ರೆ ನಾವು ಯಾವ ಥರ ನಾವು ಅವ್ರಿಗೆ 80-90% ಓಟ್ ಹಾಕ್ತೇವೆ ನಾವು.
ಹ್ಞೂ ಹ್ಞೂ ಹೌದು.
ನಮಗೆ ನಮ್ಮ ಸಮಾಜಕ್ಕೆ ಅಲ್ಪಸಂಖ್ಯಾತರಿಗೆ ಒಂದು MLA ಇರ್ಬೋದು, MP ಇರ್ಬೋದು, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಒಳಗೆ ನಾವು 80-90% ಏನು ಓಟ್ ಹಾಕ್ತೇವಲ್ಲ, ಆ ಇನ್ನೊಂದು
ಹ್ಞೂ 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 ಹ್ಞೂ
ಸಮಾಜ ನಮಗೆ ಆ ಥರ ವೋಟಿಂಗ್ ಮಾಡಂಗಿಲ್ಲ. ಅದು ನಮಗೆ ಬೇಜಾರಾಕತಿ.
ಹ್ಞೂ ಹ್ಞೂ ಹ್ಞೂ
ಪಾರ್ಟಿ ಅವರು ಏನು ಅದನ್ನು ಏನು ಆ್ಯಕ್ಷನ್ ತೊಗೊಂಗಿಲ್ಲ.
ಹ್ಞೂ
ನಾವು ಹೆಂಗೆ ನಾವು ಸುಮಾರು ಯಾವುದೋ ಯಾರಿಗೆ ಕ್ಯಾಂಡಿಡೇಟ್ ಮಾಡಿದರೂ ಕೂಡ ನಾವು ನಮ್ಮ ಕೆಲಸ ಮಾಡ್ತೇವೆ.
ಹ್ಞೂ ಹ್ಞೂ
ನಾವು ಕ್ಯಾಂಡಿಡೇಟ್ ಆದ್ರೆ ಅವ್ರು ಆ ಥರ ಕೆಲಸ ಮಾಡಂಗಿಲ್ಲ.
ಹ್ಞೂ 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 ಹ್ಞೂ
ಏನು ಮಾಡ್ತಾರೆ, ಡಿಲೇ ಮಾಡ್ತಾರೆ.
ಹ್ಞೂ
ನಾವು ಟಿಕೆಟ್ ಸಿಗುವಂಗಿಲ್ಲ ನಮಗೆ.
ಹ್ಞೂ
ಅಕಸ್ಮಾತ್ ನಾವು ಹೈಕಮಾಂಡ್ನವ್ರು ಕೂಡ ಗುದ್ದಾಡಿ ಟಿಕೆಟ್ ತೊಗೊಂಬಂದೀವಿ ಅಂದ್ರೆ ನಮಗೆ ನಾವು ಹೆಂಗೆ ಮಾಡ್ತೇವಿ, ಆ ನಮ್ಮ ಕಾಂಗ್ರೆಸ್ಸಿನವ್ರ, ನಮ್ಮ ಕಾಂಗ್ರೆಸ್ಸಿನ ನ್ಯಾಗ ಏನು ಎಲ್ಲ ಸಮಾಜದವರು ಅದಾರ, ಅವರು ಕೂಡ ನಮಗೆ 80-90% ಓಟ್ ಮಾಡಂಗಿಲ್ಲ.
ಹ್ಞೂ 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 ಹೌದು. ಹ್ಞೂ
ಅದಕ್ಕೆ ನಮಗೆ ಬೇಜಾರಾಕತ್ತೆ ಸರ್.
ಹ್ಞೂ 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 ಸರಿ, ಆ ಕಾರಣಕ್ಕಾಗಿ ನಿಮ್ಗೆ ಆಗುವಂಥ ಒಂದು ಸ್ವಲ್ಪ ನೋವು.
ಹಾಂ, ನೋವು ಆಕತ್ತೆ.
ಎಸ್, ಈ ಬಾರಿ ಎಷ್ಟು ಸೀರಿಯಸ್ ಆಗಿದ್ದೀರಿ ಮೊರಬ್ ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ ನೀವು?
ಸರ. ನಾನು ಅನ್ಕಾರ ಪ್ರಯತ್ನ ಎಲ್ಲರೂ ನೆದ್ರಿಗೆ ತೊಗೊಂಬಂದೇನಿ ರೀ.
ಹ್ಞೂ
ನಮ್ಮ ತಾಲೂಕಿನ ಶಾಸಕರಾದ NH Konareddy ಸಾಹೇಬ್ರು ಗಮನಕ್ಕೆ ತೊಗೊಂಬಂದೇನಿ.
ಹ್ಞೂ
ಆಮೇಲೆ ನಮ್ಮ ವಿನೋದ್ ಅಸೂಟಿ ಅವರು ಗಮನಕ್ಕೂ ತೊಗೊಂಬಂದೇನಿ.
ಹ್ಞೂ
ಆಮೇಲೆ ನಮ್ಮ ವಿನಯ್ ಕುಲಕರ್ಣಿ ಧಾರವಾಡ ಗ್ರಾಮೀಣ ಶಾಸಕರು, ಮಾಜಿ ಸಚಿವರು, ಅವ್ರ ಗಮನಕ್ಕೂ ತೊಗೊಂಬಂದೇನಿ.
ಹ್ಞೂ ಹ್ಞೂ
ಆಮೇಲೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಸಂತೋಷ್ ಲಾಡ್ ಅವರು, ಅವ್ರ ಗಮನಕ್ಕೂ ತೊಗೊಂಬಂದೇನಿ. ಮತ್ತು ಸಿಟಿ MLA ನಮ್ಮ ಪ್ರಸಾದ್ ಅಬ್ಬಯ್ಯನವರು, ಅವ್ರ ಗಮನಕ್ಕೂ ತೊಗೊಂಬಂದೇನಿ ಸರ.
ಹ್ಞೂ ಹ್ಞೂ ಹ್ಞೂ
ಸುಮಾರು ವರ್ಷಗಳಿಂದ ನಾನು ಸೇವೆ ಮಾಡೇನಿ.
ಹ್ಞೂ ಹ್ಞೂ
ನನಗೆ ತಾಲೂಕಿನ್ಯಾಗ ಅವಕಾಶ ಮಾಡಿ ಕೊಡಬೇಕು ಅಂಥೇಳಿ ಎಲ್ಲ ಸಮಾಜ, ಎಲ್ಲ ನನ್ನ ಪಕ್ಷದ ಮುಖಂಡರಿಗೆ ಎಲ್ಲರಿಗೂ ನಾನು ಮನವರಿಕೆ ಮಾಡಿಕೊಟ್ಟೇನಿ.
ಹ್ಞೂ ಹ್ಞೂ ಹ್ಞೂ
ಇಲೆಕ್ಷನ್ ಬರಲಿಪ್ಪ, ಬಂದ ಮೇಲೆ ನಾವು ಮಾಡ್ತೇವೆ ಅಂತೇಳಿ ಮಾತು ಕೊಟ್ಟಾರ ಸರ.
ಹ್ಞೂ.
ಅದಕ್ಕೆ ನಾನು ಕಾಯಕತ್ತೇನೆ ಸರ್.
ಸರಿ, ಚುನಾವಣೆ ಸಂದರ್ಭದಲ್ಲಿ ನಿಮಗೆ ಮಾತು ಕೊಟ್ಟಂತೆ ನಡೆದುಕೊಳ್ತೀವಿ ಅನ್ನುವಂಥ ಒಂದು ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ ನಿಮಗೆ.
ಹ್ಞೂ ಸರ್, ಹೌದು.
ಎಸ್, ಆ ಭರವಸೆ ಮೇರೆಗೆ ತಾವು ಈ ಕ್ಷೇತ್ರದಲ್ಲಿ ಯಾವ ಕೆಟಗರಿಯನ್ನು ಬರಲಿಕ್ಕೆ ಬಯಸ್ತಾ ಇದ್ದೀರಿ? ಜನರಲ್ ಬಂದರೆ ನಿಮಗೆ ಒಳ್ಳೇದಾ ಅಥವಾ ಮೀಸಲವಾಗಿ 2A ಕೆಟಗರಿನ ಬರಬೇಕಾ ಸರ್?
ನಮಗೆ 2A ಬರ್ಬೇಕು ಸರ್.
ಹ್ಞೂ
2A ಬಂದ್ರೆ ನಮ್ಗೆ ಸ್ವಲ್ಪ ಹಗುರ ಆಕತಿ.
ಹ್ಞೂ
ಯಾಕಂತಂದ್ರೆ ನಮ್ಮದೇ ಆದಂಥದ್ದು ಒಂದು ಕೆಟಗರಿ ಇರ್ತೈತೆ ರೀ ಅದು.
ಹ್ಞೂ
ಅದಕ್ಕೆ 2A ಮಾಡಿ ನಮ್ಗೆ ಅಲ್ಪಸಂಖ್ಯಾತರಿಗೆ ಮರಬ್ ಜಿಲ್ಲಾ ಪಂಚಾಯತಿ ಕೊಟ್ರೆ ಅವರಿಗೆ ನಾನು ಅನುಕೂಲ ಆಕತ್ತಂತೇಳಿ ತಮ್ಮ ಮುಖಾಂತರ ಅವರಿಗೆ ನಾನು ಮನವಿ ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ ಸರ್.
ಹ್ಞೂ. ಸರಿ, ಲಾಸ್ಟ್ ಟೈಮ್ 2020, 2011 ಮತ್ತು 2016ರಲ್ಲಿ 2A ಮೀಸಲಾತಿ ಮತ್ತು ಅಲ್ಪಸಂಖ್ಯಾತರವಾಗಿ ಈ ನವಲಗುಂದ ಅಣ್ಣಿಗೇರಿ ವಿಧಾನಸಭಾ ಕ್ಷೇತ್ರದಲ್ಲಿ ಕೊಟ್ಟಿದ್ರ ಸರ್ ಯಾರಿಗಾದ್ರು?
ಹಾಂ ಸರ್. ಇಲ್ಲಿ ನಮ್ಮ ನವಲ್ಗುಂದಾಗ ಯಾರಿಗೆ ಕೊಟ್ಟಿಲ್ಲ ಸರ್. ನವಲ್ಗುಂದ ತಾಲೂಕ್ನ್ಯಾಗ ಹುಬ್ಬಳ್ಳಿ ತಾಲೂಕಿಗೆ ಕೊಟ್ಟಿದ್ದು ಸರ್ ಅವರು, ಬೆಹೇಟಿ.
ಹ್ಞೂ ಹ್ಞೂ ಹ್ಞೂ. ಬೇಟಿಂದ
ಹಾಂ, ಅವರು ಸ್ವಲ್ಪ ಓಟ್ಲಿಂತ್ರ ಅವರು ಸೋತ್ರು ಅವರು.
ಯಾರಿಗೆ ಕೊಟ್ಟು ಯಾವಾಗ ಕೊಟ್ಟಿದ್ರು ಸರ್ ಅವ್ರಿಗೆ?
ಹಿಂದಿನ ಪೀಡ್ನ್ಯಾಗ 16ರಾಗ ವರ್ಗದಾಗ ಕೊಟ್ಟಿದ್ರು ರೀ ಅವ್ರು.
2016ರಾಗ ಯಾರನ್ನ ಕೊಟ್ಟಿದ್ರು? ಹಾಂ,
ಊರುಗಳ ಡಾಕ್ಟರ್ ಅಂಥೇಳಿ.
ಉಗ್ರಗೋಳ್ ಡಾಕ್ಟ್ರ್.
ಹಾಂ, ಬೆಹೇಟಿ ಅವರು.
ಹಾಂ, ಬ್ಯಾಹಟ್ಟಿ ಅವ್ರು. ಹಾಂ.
ಅವರು ಅಲ್ಲಿ ಏನಾತ್ರಿ, ಪ್ರಯತ್ನ ಮಾಡಿದ್ರು ಅವರು, ಸ್ವಲ್ಪ ಓಟ್ನ್ಯಾಗ ಸೋತ್ರಿ ಅವರು.
ಹ್ಞೂ. ಅಂದ್ರೆ ಕರಿಗಾರ ಇಂಡಿಪೆಂಡೆಂಟ್ ಅವರು ಬಂದರು.
ಹೌದು ಹೌದು, ಕರಿಗ್ಯಾರ ಇಂಡಿಪೆಂಡೆಂಟ್ ಆಗೇ ಸೋತ್ರು.
ಎಸ್, ಓಕೆ. ಈಗಾದ್ರೂ ನಿಮ್ಮ ಪಕ್ಷದಲ್ಲಿ ಇದಾರಾ ಸರ್ ಅವರು?
ನೋಡ್ಬೇಕ್ರಿ ಮುಂದೆ.
ಅಲ್ಲ, ಉಗುರುಗಳು ಡಾಕ್ಟರ್ ಇದಾರಾ ಇಲ್ಲ ಸರ್ ಈಗ?
ಈಗ ಇಲ್ರಿ, ಈಗಿಲ್ಲ ಅವರು.
ಹಾಂ.
ಈ ಸಲ ಏನು ಕೇಳಂಗಿಲ್ಲ ರೀ ಅವರು.
ಅಲ್ಲ, ಟಿಕೆಟ್ ಕೇಳೋದ್ರ ಬಗ್ಗೆ ಅಲ್ಲ, ನಿಮ್ಮ ಪಕ್ಷದಲ್ಲಿ ಇದಾರಾ ಇಲ್ಲ ಅಂತ.
ಹಾಂ, ನಮ್ಮ ಪಕ್ಷದಲ್ಲೇ ಅದಾರ.
ನಿಮ್ಮ ಪಕ್ಷ ಮುಖಂಡರವಾಗೇ ಇದ್ದಾರೆ.
ಹೌದು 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 ಹೌದು.
ಎಸ್,
ಅವ್ರಿಗೂ ಈ ಗ್ಯಾರಂಟಿ ಸಮಿತಿ ಮೆಂಬರ್ ಮಾಡೈತ್ರಿ ಅವರು.
ಹಾಂ, ಹುಬ್ಬಳ್ಳಿ ತಾಲೂಕು ಗ್ಯಾರಂಟಿ ಸಮಿತಿ ಸದಸ್ಯರಾಗಿ ಮಾಡಿದ್ದಾರೆ.
ಹೌದು ಹೌದು ಸರ್.
ಎಸ್, ಓಕೆ. ಸರಿ, ಕಳೆದ ಬಾರಿ 2016ಕ್ಕಿಂತ ಹಿಂದ್ಗಡೆ 2011ರಲ್ಲಿ ಯಾರಿಗಾದ್ರೂ ಮುಸ್ಲಿಮ್ಸರು ಕೊಟ್ಟಿದ್ರ ಸರ್ 2A ಮೀಸಲಾತಿಯಿಂದ?
ಹಾಂ ಸರ್. ಹಾಂ, 2A ಮೀಸಲಾತಿ ನನಗೆ ಅನುಭವ ಪ್ರಕಾರ ಯಾರಿಗೂ ಟಿಕೆಟ್ ಕೊಟ್ಟೇ ಇಲ್ಲ ರೀ ಜಿಲ್ಲಾ ಪಂಚಾಯತಿ.
ಹ್ಞೂ
ನವಲ್ಗುಂದ ತಾಲೂಕಿನ್ಯಾಗ ಒಮ್ಮೆನೂ ಕೊಟ್ಟಿಲ್ಲ ರೀ.
ಹ್ಞೂ
ನಾನು ನಾಯಕನೂರು ಮಲ್ಲಪ್ಪಜ್ಜಾರು ಇದ್ದಾಗ
ಹ್ಞೂ
ಶಾಸಕರಿದ್ರಿ ಅವರು.
ಹ್ಞೂ
ಅವರು ಇದ್ದಾಗ ಏನು ನಮ್ಮ ಎ ಜಾಗೀರ್ದಾರ್ ಸಾಹೇಬರು ತಾಲೂಕಾ ಪಂಚಾಯತಿ ಟಿಕೆಟ್ ತೊಗೊಂಡಿದ್ರಿ ಅವ್ರು.
ಹ್ಞೂ ಹ್ಞೂ.
ನಮ್ಮ ಜಾಗೀರ್ದಾರ್ ನಮ್ಮ ಇಲ್ಲಿ ಮರಬ ರೀ, ಮರಬ್ ತಾಲೂಕು ಪಂಚಾಯತಿ ಕ್ಷೇತ್ರದಿಂದ ನಾಯಕನೂರು ಮಲ್ಲಪ್ಪಜ್ಜಾರ ಅವರು ಒಂದು ಟಿಕೆಟ್ ಕೊಟ್ಟಿದ್ರಿ ಶಾಸಕರಿದ್ದಾಗ.
ಜಾಗೀರ್ದಾರ್ ಅವರು. ಯಾವ ತಾಲೂಕು ಪಂಚಾಯತ್ ಕ್ಷೇತ್ರದಿಂದ? ಮೊರಬ್ ತಾಲೂಕು ಪಂಚಾಯತ್ ಕ್ಷೇತ್ರದಿಂದ. ಹಾಂ, ಶಾಸಕರಿದ್ದಾಗ ಯಾವ ಇಸ್ವಿ ಅಂತ ತಿಳ್ಕೊಬೋದು ಸರ್ ನನಗೆ?
ಅದನ್ನು ನನಗೆ ಹೇಳ್ತೇನೆ ಸರ.
ಹಾಂ.
ಆಮೇಲೆ ಗಡ್ಡಿ ಅವರು ಎರಡು ಬಾರಿ MLA ಆದ್ರು, ಕೊಡಲಿಲ್ಲ.
ಹ್ಞೂ
ಮೂರು ಬಾರಿ ಸೋತ್ರು, ಕೊಡಲಿಲ್ಲ. ಆಮೇಲೆ ವಿನೋದವರು ಒಂದು ತೊಗೊಂಡ್ರು, ಅವ್ರದ್ದು ಗೆಲುವು ಆಗಲಿಲ್ಲ. ಆದ್ರೆ ಅದಕ್ಕಿಂತ ಮುಂಚೆಗಡೆ ಕೇಳ್ಯಾರ ಟಿಕೆಟ್ ರೀ, ನಮ್ಮ ಸಮಾಜದಿಂತ್ರ ಕೇಳಿಲ್ಲ ಅನ್ನೋಂಗಿಲ್ಲ, ಕೇಳ್ಕೊಂತ ಅದಾರ. ಆದ್ರೆ ಅದನ್ನ ಸ್ಥಳೀಯ ಶಾಸಕರು ಅವ್ರಿಗೆ ಏನೇನೋ ಹೇಳಿ ಹಿಂದಕ್ಕೆ ಸರ್ಸ್ಕೊಂತ ಬಂದಾರ ಸರ್.
ಅವಕಾಶ ಸಿಕ್ಕಿಲ್ಲ.
ಅವಕಾಶ ಮಾತ್ರ ಅಲ್ಪಸಂಖ್ಯಾತರಿಗೆ ಸಿಕ್ಕಿಲ್ಲ.
ಸಿಕ್ಕಿಲ್ಲ ಅಂದ್ರೆ ಅವಕಾಶ ವಂಚಿತ.
ಸರ್. ಅವಕಾಶ ವಂಚಿತರಾಗ್ಯವ್ರಿ ನಾವು.
ಆದ್ರೆ ದುಡಿಸ್ಕೊಳ್ಳೋಕೆ ಬೇಕು, ಅವರಿಗೆ ಒಂದು ಕೆಲಸ ಕೊಡಬೇಕಾದ್ರೆ ಆವಾಗ ಇಲ್ಲ.
ಇಲ್ಲ.
ಎಸ್, ಓಕೆ, ಸರಿ. ಅಲ್ಪಸಂಖ್ಯಾತರನ್ನೇ ಯಾಕೆ ಕೊಡಬೇಕು, ನಿಮ್ಮನ್ನೇ ಯಾಕೆ ಗುರುತಿಸ್ಬೇಕು?
ಸರ, ಅಲ್ಪಸಂಖ್ಯಾತರಿಗೆ ಯಾಕೆ ಕೊಡ್ಬೇಕಂತಂದ್ರೆ, ನಾವು ಯಾರಿಗೆ ಟಿಕೆಟ್ ಕೊಟ್ಟರು ನಾವು ಅವ್ರಿಗೆ ಓಟ್ ಹಾಕ್ತೇವೆ. ಅವರು ಯಾರಿಗೆ ಬಟ್ ಮಾಡಿ ತೋರಿಸ್ತಾರ ಅಂಥವ್ರಿಗೆ ನಾವು ಓಟ್ ಹಾಕಿ ಗೆಲ್ಸಿರ್ತೇವೆ. ನಮಗೂ ಒಂದು ಅಂಥ ಒಂದು ಅವಕಾಶ ಕೊಡ್ರಿ ಅಂತೇಳಿ ನಾವು ಪಕ್ಷದ ಮುಖಂಡರಿಗೆ, ನಮ್ಮ ತಾಲೂಕಾ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು, ಸ್ಥಳೀಯ ಶಾಸಕರು, ಮತ್ತು ನಾವು ಬರೀ ಅವ್ರದ್ದು ಮಾಡೋದಾಗತ್ತೈತೆ ಸರ.
ಹೌದು.
ಮತ್ತು ನಮಗೆ ಯಾವಾಗ ಒಮ್ಮೆ ಅವಕಾಶ ಕೊಡೋದು? ನಾವು ಈ ಮೈನಾರಿಟಿ ಅಧ್ಯಕ್ಷರು, ಉಪಾಧ್ಯಕ್ಷರು ಇವನ ಮಾಡ್ತಾರೆ ನಮ್ಮನ್ನು. ನನಗೆ ಸುಮಾರು 20ರಿಂದ 30 ವರ್ಷ ಆತು ಸರ ನಾನು ಪಾರ್ಟ್ಯಾಗ ಕೆಲಸ ಮಾಡಾಕತ್ತಿ. ಅಲ್ಲಿಂತ್ರ ಇಲ್ಲಿವರೆಗೂ ಒಂದು ಬಿ ಫಾರ್ಮ್ ಕೊಟ್ಟಿಲ್ಲ, ಒಂದು ನ್ಯಾಮಿನೇಟ್ ಮಾಡಿಲ್ಲ ನನಗೆ. ಎಷ್ಟು 25 ವರ್ಷಲಿಂತ್ರ ಇದ್ದಾಗ ಒಂದು ಬಿ ಫಾರ್ಮ್ ಕೊಟ್ಟಿಲ್ಲ, ಯಾವುದು ಒಂದು ನ್ಯಾಮಿನೇಟು ಮಾಡಿಲ್ಲ.
ಅಂದ್ರೆ
ಸಿದ್ದರಾಮಯ್ಯ ಸರ್ಕಾರ ಇತ್ತು 5 ವರ್ಷ.
13ರಲ್ಲಿ.
13ರಲ್ಲಿ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ಅವಾಗೂ ನಮಗೆ ಮಾಡಲಿಲ್ಲ. ಈಗ 2.5 ವರ್ಷ ಆತು ಮತ್ತು ಅವರಾಗಿ.
ಹೌದು.
ಈಗ ನಮ್ಮದೇ ಸರ್ಕಾರ ಐತಿ. ಈಗೂ ಕೂಡ ನ್ಯಾಮಿಡೇಟೂ ಇಲ್ಲ, ಯಾವ ಸ್ಪಂದನೂ ಇಲ್ಲ. ನಮಗೆ ನಾವು ನಮ್ಮ ಪಕ್ಷ, ನಮ್ಮ ಸಮಾಜ ಏನು ನಾವು ಪರ್ಸೆಂಟೇಜ್ ಓಟ್ ಹಾಕ್ತೀವಲ್ಲ, ಅಷ್ಟು ಪರ್ಸೆಂಟೇಜ್ ಸರ್ಕಾರ ಆತು, ನಮ್ಮ ಪಕ್ಷ ಆತು, ನಮಗೆ ಅಧಿಕಾರನೂ ಕೊಟ್ಟಿಲ್ಲ. ಆಮೇಲೆ ಪಕ್ಷದ ಒಳಗೆ ಮುಂಚೂಣಿ ಒಳಗೂ ಸೇರ್ಪಡೆ ಮಾಡ್ಕೊಂಡಿಲ್ಲ. ನಾವು ಪರ್ಸೆಂಟೇಜ್ 80-90% ಓಟ್ ಮಾಡ್ತೇವೆ ನಾವು. ನಮಗೆ ಅವ್ರು ಕೆಲಸ ಕೊಡೋದು 10-15% ಕೆಲಸ ಕೊಡ್ತಾರೆ, 10-15% ಅಧಿಕಾರ ಕೊಡ್ತಾರೆ. ಈಗ ಇತರೆ ಸಮಾಜ ನೀವು ಸಮೀಕ್ಷೆ ಮಾಡಿ ನೋಡ್ಬೋದು. ಇನ್ನು ಇತರೆ ಸಮಾಜ ಅವರು 15, 20, 30% ಓಟ್ ಹಾಕಿರ್ತಾರೆ. ಅವ್ರಿಗೆ 50-60% ಕೆಲಸ, 50-60% ಉದ್ಯೋಗ.
ಸರ್ಕಾರದೊಳಗೆ. ಇದು ನಮಗೆ ಭಾಳ ಬೇಜಾರಾಗ್ತದೆ ಸರ್. ಅದಕ್ಕೆ ನಾವು ಎಲ್ಲ ಮುಖಂಡರ ಗಮನಕ್ಕೆ ತೊಗೊಂಬರಾಕತ್ತೀವಿ. ಆಯ್ತು ಮಾಡು ನಂತರ ನಾವು ಕಾಯಕತ್ತೀವಿ ರೀ. ಇಂದು ಕೊಡ್ಬೋದು, ನಾಳೆ ಕೊಡ್ಬೋದು, ಇಂದು ಕೊಡ್ಬೋದು, ನಾಳೆ ಕೊಡ್ಬೋದು ಅಂಥೇಳಿ ನಾವು ಕಾಯಕತ್ತೀವಿ. ಆದ್ರೆ ಅದಕ್ಕೆ ಯಾವಾಗ ನಮ್ಗೆ ಸಮಯ ಬರ್ತೈತೆ ಅನ್ನೋದು ಕಾದ್ ನೋಡ್ಬೇಕು ಸರ್.
ಆ ಸಮಯ ಕಾದ್ ನೋಡಿ ಸರಿ, ಎಂ ಎಂ ಮುಲ್ಲಾ ಅವರನ್ನ ಮೊರಬ್ ಜಿಲ್ಲಾ ಪಂಚಾಯತಿ ಕ್ಷೇತ್ರ 2A ಮೀಸಲಾತಿ ಬಂದರೆ ಅವಕಾಶ ಕೊಟ್ಟರೆ ಕ್ಷೇತ್ರ ಜನತೆಗೆ ಸಿಗುವಂಥ ಲಾಭಗಳನ್ನು ಏನು, ಪಕ್ಷಕ್ಕೆ ಆಗುವಂಥ ಬೆಂಬಲಗಳನ್ನು ಏನು ಸರ್?
ಹಾಂ ಸರ್. ಸರ್, ನಮಗೆ ಟಿಕೆಟ್ ಕೊಟ್ಟು ನಾವು ಆರಿಸಿ ಬಂದೀವಿ ಅಂತಂದ್ರೆ ಜನರ ಆಶೀರ್ವಾದ ಆಗಿದ್ದ ಕರೆ. ಆದ್ರೆ ಜನ ಏನು ನಮಗೆ ಬಂದ ನಾವು ಏನು ನಾಳೆ ನಾವು ಇಲೆಕ್ಷನ್ದೊಳಗೆ ಏನು ಆಶ್ವಾಸನೆ ಕೊಡ್ತೇವಲ್ಲ ಸರ್, ಅವರು ಎಲ್ಲಾನು ಆಸೆ ಈಡೇರಿಸ್ತೇವೆ. ಒಂದು ನಾವು ಗ್ರಾಮೀಣ ಪ್ರದೇಶದವ್ರು. ಈಗ ಗ್ರಾಮೀಣದಾಗ ಏನಾಗೈತೆ ಸರ್, 10 ವರ್ಷ ಆತ ಜಿಲ್ಲಾ ಪಂಚಾಯತ್ ಇಲ್ಲ.
ಹೌದು.
ಅದಕ್ಕೆ ಗ್ರಾಮೀಣ ಭಾಗದಾಗ ಈ ಗ್ರಾಮೀಣ ಹೊಲಮನೆ ರಸ್ತಾ ಇರ್ಬೋದು, ಆಮೇಲೆ ನಮ್ಮಲ್ಲಿ ನೀರಾವರಿ ಅದಾವ, ಆ ಕವಲೆ ಹೋಳೆತ್ತು ಕಾರ್ಯಕ್ರಮ ಇರ್ಬೋದು, ಆಮೇಲೆ ಹೊಲಕ್ಕೆ ಹೋಗೋ ರಸ್ತಾ ಇರ್ಬೋದು, ಆಮೇಲೆ ಈಗ ಕೆಲವೊಂದು ಕಿನಾಲ ಅದು ಡ್ರಾಪು ಹೊಡೆದಿರ್ತಾವ್ರಿ, ಅವನು ಹೋಳಿ ಎತ್ತಿರೋದಿಲ್ಲ, ಅವನ್ನೆಲ್ಲಾನು ನಾವು ಅನುಕೂಲ ಮಾಡಿಕೊಡ್ಬೇಕು ರೈತರಿಗೆ. ಆಮೇಲೆ ಈಗ ಹಿಂದೆ ನಮ್ಮ ಸಿದ್ದರಾಮಯ್ಯನ ಸರ್ಕಾರ ಇದ್ದಾಗ ಕೃಷಿ ಹೊಂಡ ಕೊಟ್ಟರು, ಅವೆಲ್ಲ ಈಗ ಸ್ವಲ್ಪ ಸ್ವಲ್ಪ ಮುಚ್ಕೊಂತ ಬರಾಕತ್ತಾವ. ಅಂಥವೆಲ್ಲ ಮತ್ತೆ ಅವನ್ನ ಚಾಲನೆ ಕೊಡೋದು, ಅವನ್ನ ನೀರು ತುಂಬಿಸೋದು, ಮತ್ತು ನಮ್ಮ ರೈತರಿಗೆ ಅನುಕೂಲ ಆಕತ್ತೆ.
ಹೌದು.
ಆಮೇಲೆ ಈಗ ಹಳ್ಳದ ದಂಡಿ ಒಳಗೆ ಸಾಕಷ್ಟು ಹಳ್ಳ ಬಂತಂದ್ರೆ ನೀರಿಂದ ಭಾಳ ಆಜು ಅಭಾವ ಇದಾಕತ್ರಿ, ಹೊಲ್ದಾಗ ಹತ್ತೈತಿ.
ಅಭಾವ
ಅಂಥವೆಲ್ಲ ಸಣ್ಣ ಪುಟ್ಟ ಇದ್ರೆ ನಮ್ಮ ಹಾಂ, ಮುಳುಗಡೆ ಆಗೋ ಪ್ರದೇಶ ಇದ್ದು ಅಂತಂದ್ರೆ ನಾವು ಅದನ್ನ ಏನು ಮಾಡ್ತೀವಿ, ನಮ್ಮ ಜಿಲ್ಲಾ ಪಂಚಾಯತ್ಯಾಗ ಹೆಚ್ಚುವರಿ ಅನುದಾನ ತಂದ ಅವನ್ನ ಎಲ್ಲೆಲ್ಲಿ ಯಾರ್ಯಾರ ಹೊಲಕ್ಕೆ ಏನೇನು ಮಾಡ್ಬೇಕಾಗೈತಿ, ಎಲ್ಲಿ ಮ್ಯಾಲ ನೀರು ಹತ್ತೈತಿ, ಅವ್ನ ಸಣ್ಣ ಪುಟ್ಟ ನಾವು ಒಟ್ಟ ಬಳಸೋ ವ್ಯವಸ್ಥೆ ಮಾಡ್ಬೋದು ಸರ್.
ಅಂದ್ರೆ ಮುಳುಗಡೆ ಆಗುವಂತ ಪ್ರದೇಶ. ಎಸ್, ಇವೆಲ್ಲ ಲೆಕ್ಕಾಚಾರ ಮೇಲೆ ಹೋಗ್ತಾ ಇದ್ರಿ.
ಹೌದು ಸರ್.
ಸರಿ, ಈ ಮೊರಬ್ ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ ಬಹಳಷ್ಟು ಜನ ಆಕಾಂಕ್ಷಿ ಇದ್ದಾರೆ, 2A ಮೀಸಲಾತಿಯಿಂದ ಕೂಡ ಆಕಾಂಕ್ಷಿಯವರಿದ್ದಾರೆ. ಅದರಲ್ಲಿ ಎಂ ಎಂ ಮುಲ್ಲಾ ಅವರು ಗುರುತಿಸ್ಬೇಕಂದ್ರೆ ಕೆಲವೊಂದು ಜನ ಮಾತಾಡ್ತಾರೆ, ಲಾಸ್ಟ್ ಟೈಮ್ ಕೂಡ ಇವರು ಅಲ್ಪಸಂಖ್ಯಾತರ ಘಟಕದಿಂದ ಜಿಲ್ಲಾ ಅಧ್ಯಕ್ಷರು ಕೂಡ ಆಗಿದ್ರು, ಮತ್ತೆ ಅಲ್ಪಸಂಖ್ಯಾತರ ಘಟಕದಿಂದ ಸೇವೆಯನ್ನು ಸಲ್ಲಿಸಿದ್ದಾರೆ. ಮತ್ತೆ ಈಗ ತಾಲೂಕಾ ಉಪಾಧ್ಯಕ್ಷರು ಕೂಡ ಆಗಿದ್ದಾರೆ, ಮತ್ತೆ ಕಿಸಾನ್ ಘಟಕದಲ್ಲಿ ಕೂಡ ಇದ್ದಾರೆ.
ಹಾಂ ಸರ್. ಹಾಂ ರೀ.
ಮತ್ತೆ ಇಷ್ಟೆಲ್ಲ ಇದ್ರೂ ಕೂಡ ಇವರಿಗೆ ಮುಂದಿನ ಬಾರಿ ಅವಕಾಶ ಕೊಡ್ಬೋದು, ಈ ಬಾರಿ ಬೇರೆದವ್ರಿಗೆ ಕೊಡಲಿ, ವಂಚಿತ ಆದಂಥವ್ರಿಗೆ ಕೊಡಲಿ ಅನ್ನುವಂಥ ವಿಷಯದಿಂದ ಕೂಡ ಪ್ರಸ್ತಾವನೆ ಆಗ್ತಾ ಇದೆ.
ಹಾಂ ಸರ್.
ಹೌದಾ ಸರ್? ಇಂಥ ವಿಷಯಗಳನ್ನು ಕೂಡ ಬರ್ತಾ ಇದೆ.
ಹಾಂ ಸರ್.
ಇದರ ಬಗ್ಗೆ ತಮ್ಮ ಅಭಿಪ್ರಾಯ?
ಭಾಳ ಜನ ಕೇಳ್ತಾ ಇದ್ದಾರೆ, ಇಲ್ಲ ಅನ್ನಂಗಿಲ್ಲ.
ಹ್ಮ್ ಹ್ಮ್
ನಾನು 8 ಮರಬ ನವಲ್ಗುಂದ ತಾಲೂಕಿಗೆ 8 ಜಿಲ್ಲಾ ಪಂಚಾಯತ್ ಕ್ಷೇತ್ರ ಅದಾವ್ರಿ.
ಹ್ಮ್
ನಾವು ಕೇಳಿದ್ದು ಒಂದು ಕ್ಷೇತ್ರ ಅಲ್ಪಸಂಖ್ಯಾತರಿಗೆ, ಮುಸಲ್ಮಾನರಿಗೆ ಮರಬ್ ಜಿಲ್ಲಾ ಪಂಚಾಯತಿಗೆ 2A ಮಾಡಿ ನಮಗೆ ಒಂದು ಕ್ಷೇತ್ರ ಕೊಡ್ರಿಪ್ಪ ಅಂತ ಕೇಳಾಕತ್ತೇವೆ ಸರ್.
ಹ್ಮ್ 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 ಹ್ಮ್
ಆಮೇಲೆ ನಾವು ಹಿಂದೆ ನಾವು ಏನೇನು ದುಡ್ದೇವು ಅನ್ನೋದು ಬೇಕಾದ್ರೆ ಅವರು ಇತಿಹಾಸ ನೋಡಲಿ, ನೋಡ್ಕ್ಯಾರ ನಮಗೆ ಟಿಕೆಟ್ ಕೊಡಲಿ.
ಹ್ಮ್ ಹ್ಮ್
ಟಿಕೆಟ್ ಕೇಳೋರು ನೋಡ್ರಿ, ಇಲೆಕ್ಷನ್ ಬಂದ್ಮೇಲೆ ಟಿಕೆಟ್ ಕೇಳೋರು ಇರ್ತಾರೆ ಸರ, ಇಲ್ಲ ಅನ್ನೋಂಗಿಲ್ಲ.
ಹ್ಮ್ ಹ್ಮ್
2Aದಾಗೂ ಇರ್ತಾರೆ, ಜನ್ರಲ್ನಾಗೂ ಇರ್ತಾರೆ.
ಹ್ಮ್
ನಮಗೆ ಮಾತ್ರ ಜಿಲ್ಲಾ ಪಂಚಾಯತ್ ಟಿಕೆಟ್ ಕೊಡಲಿ, 2A ಮಾಡಿ.
ಹ್ಮ್
ಮುಂದೆ ತಾಲೂಕು ಪಂಚಾಯತಿಗೆ ಇನ್ನು ನನ್ನ ಮರಬ್ ಜಿಲ್ಲಾ ಪಂಚಾಯತಿಗೆ 3 ತಾಲೂಕು ಪಂಚಾಯತಿ ಬರ್ತಾವೆ.
ಹ್ಮ್
ಇನ್ನು ಇತರೆ ಸಮಾಜಿಗೆ 3 ಮಂದಿಗೆ ಕೊಡಲಿ, ನಾವು ಎಲ್ಲ ಕಡೆನೂ ಕಟ್ಕೊಂಡೆ ನಾವು ಕೆಲಸ ಮಾಡ್ತೇವೆ ಅಂತ ಹೇಳಿಕೆ ಬಯಸ್ತೇವೆ.
ಹ್ಮ್ ಸರಿ ಸರ್, ಹಾಗಾದರೆ ತಾವು ಮುಂದಿನ ಚುನಾವಣೆಯ ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷಿಗಿಂತ 2A ಮೀಸಲಾತಿಯ ಅಭ್ಯರ್ಥಿ.
ಹೌದು ಸರ್.
ಓಕೆ ಸರ್, ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದಾಗಿಂದ ಇಲ್ಲಿಯವರೆಗೆ ಮತ್ತು ಶಾಸಕರಾಗಿರ್ತಕ್ಕಂಥ ಕೋನರೆಡ್ಡಿಯವರು ಬಂದಾಗಿಂದ ನಿಮ್ಮ ಮೊರಬಕ್ಕೆ ಮತ್ತು ನಿಮ್ಮ ನವಲ್ಗುಂದಕ್ಕೆ ವಿಶೇಷವಾಗಿ ಯಾವ ಅಭಿವೃದ್ಧಿಯನ್ನು ಆಗೋದ್ರಲ್ಲಿ ಯಶಸ್ಸನ್ನು ಕಂಡಿದೆ ಸರ್?
ಹ್ಞೂ ಹ್ಞೂ ಸರ, ನಮ್ಮ ರೈತರ ಹೊಲಕ್ಕೆ ರಸ್ತಾ ಅನ್ಕಾರ ಮಾಡ್ಯಾರ ಸರ ನಮ್ಮ ಶಾಸಕರು.
ಹ್ಮ್
ಆಮೇಲೆ ಗುಡಿ ಇರ್ಬೋದು, ಮಸೂತಿ ಇರ್ಬೋದು, ಮಠ ಇರ್ಬೋದು, ನಾವು ಹೇಳ್ದಲ್ಲಿ ಗ್ರ್ಯಾಂಟ್ ಹಾಕ್ಯಾರ ಸರ್.
ಹ್ಮ್ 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 ಹ್ಮ್
ಆಮೇಲೆ CC road
ಹ್ಮ್
ಮತ್ತು ಏನಾರ ನಮ್ಗೆ ಊರಿಗೆ ಒಂದು ಅನಾನುಕೂಲ ಆಗೈತೆ ಅಂತಂದ್ರೆ ಇಂಥಲ್ಲಿ ಆಗೈತೆ ಸಾಹೇಬ್ರ ಮಾಡಿರಿ ಅಂತೇಳಿ ಅಂದ್ರೆ ನಮ್ಗೆ ಮಾಡಿನೂ ಕೊಟ್ಟಾರ.
ಹ್ಮ್ ಹ್ಮ್ ಹ್ಮ್
ಶಾಸಕರು ಮಾತ್ರ ಚಲೋ ಅದಾರ, ನಮ್ಮದೇ ಮ್ಯಾಲೆ ಸರ್ಕಾರ ಐತಿ, ಕೆಲಸ ಮಾತ್ರ ಶಾಸಕರು ಚಲೋ ಮಾಡಾಕತ್ತಾರ.
ಹ್ಮ್ ಹ್ಮ್ ಸರಿ, ಈ BJಪಿಯಿಂದ ವಿಷಯಗಳನ್ನು ಕೂಡ ಬರ್ತಾ ಇದೆ, ಗ್ಯಾರಂಟಿಯಿಂದ ಅಭಿವೃದ್ಧಿ ಆಗ್ತಾ ಇಲ್ಲ, ಅಭಿವೃದ್ಧಿಗೆ ಕುಂಠಿತವಾಗ್ತಾ ಇದೆ ಅನ್ನುವಂಥ ವಿಷಯ ಕೂಡ ಪ್ರಸ್ತಾವನೆ ಆಗ್ತಾ ಇದೆ. ಹೌದಾ ಸರ್?
ಸರ, ನಮ್ಮ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆ ಒಳಗೆ 5 ಗ್ಯಾರಂಟಿ ಕೊಟ್ರು ಸರ್.
ಹ್ಮ್ ಹ್ಮ್
ಆ ಜನ ಎಷ್ಟು, ನಮ್ಮ ಕರ್ನಾಟಕದ ಜನ ಎಷ್ಟು ಶಾನ್ಯರು ಅದಾರಂದ್ರೆ
ಹ್ಮ್
ಕಾಂಗ್ರೆಸ್ ಪಕ್ಷ ಕೊಟ್ಟಂಗೆ ನಡ್ಕೋತೈತೆ ಅಂತೇಳಿ
ಹ್ಮ್
134 ಸೀಟ್ ತೊಗೊಂಬಂದ್ರಿ.
ಹ್ಮ್
ನಮ್ಮ ಕರ್ನಾಟಕದ ಪ್ರಜ್ಞಾವಂತ ಮತದಾರರು ನಮಗೆ ನಮ್ಮ ಪಾರ್ಟಿಗೆ ಆಶೀರ್ವಾದ ಮಾಡಿದ್ರು ಸರ್. ಯಾಕೆ ಮಾಡಿದ್ರು ಅಂತಂದ್ರೆ, ಇವರು ಕರ್ನಾಟಕ ಒಳಗೆ ಏನು ಕಾಂಗ್ರೆಸ್ ಪಕ್ಷದವರು ಹೇಳ್ತಾರ, ಅವರು ಸರ್ಕಾರ ಬಂದ್ರೆ ಅದನ್ನ ಮಾಡ್ತಾರ ಅನ್ನೋದು ಒಂದು ವಿಶ್ವಾಸದ ಮೇಲೆ ನಮಗೊಂದು ಇಷ್ಟೊಂದು ದೊಡ್ಡ ಗೆಲುವು ಕೊಟ್ಟರು ಸರ್. ಕೊಟ್ಟ ಮೇಲೆ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದರು, ಉಪಮುಖ್ಯಮಂತ್ರಿಗಳು DK Shivakumar ಆದರು. ಆದ್ಮೇಲೆ ಅವನು ಒಂದೇ ತಿಂಗಳದಾಗನ 5 ಗ್ಯಾರಂಟಿ ಕೊಟ್ರ. 5 ಗ್ಯಾರಂಟಿ ಜನರಿಗೆ ತಲುಪಿಸುವಂಥ ಕೆಲಸ ಮಾಡಿದ್ರು ಸರ್. BJP ಪಕ್ಷದವರು ಗ್ಯಾರಂಟಿ ಸರಿ ಇಲ್ಲ ಅಂತಾರೆ, ಸರಿ ಆದ್ಮೇಲೆ ಹಣಕಾಸು ಇಲ್ಲ ಅಂತಾರೆ, ಅಭಿವೃದ್ಧಿ ಮಾಡಕ್ಕೆ ಹಣ ಇಲ್ಲ ಅಂತಾರೆ. ಅವರು ಇಡೀ ನಮ್ಮ ದೇಶದಾಗ 17 ಕಡೆ BJP ಐತ್ರಿ, ನಮ್ಮ ಕರ್ನಾಟಕದಾಗ ಕಾಂಗ್ರೆಸ್ ಐತಿ ಸರ್. 17 ರಾಜ್ಯದಾಗ ಬಡವ್ರಿಗೆ ಅವ್ರಿಗೆ ಯಾವುದೂ ಒಂದು ಸೌಲಭ್ಯ ಇಲ್ಲ. ಮುಂದೆ ಇದು 5 ವರ್ಷ ನಾವು ಗ್ಯಾರಂಟಿ ಕೊಟ್ಟ ಸರ್ಕಾರ ನಡೆಸ್ಕೊಂತ ಬರಾಕತ್ತೀವಿ ಅಂತಂದ್ರೆ ಮುಂದೆ ಕರ್ನಾಟಕ ರಾಜ್ಯ ಇಡೀ ದೇಶಕ್ಕನ ಪರಿಣಾಮ ಆಕೈತಿ ಸರ್. ಏನಾಕೈತಿ, ಅಲ್ಲೇ ಕಾಂಗ್ರೆಸ್ ಗೌರ್ಮೆಂಟ್ ಐತಿ, ಇಷ್ಟೆಲ್ಲ ಸೌಲಭ್ಯ ಕೊಡ್ತಾರೆ, 2000 ರೂಪಾಯಿ ಇರ್ಬೋದು, ಬಸ್ಸಿಂದು, KV, ಸಾಲಿ ಹುಡುಗರ್ದು. ಇಲ್ಲಿ BJP government ಐತಿ, ಇಲ್ಲಿ ಯಾವುದು ಗ್ಯಾರಂಟಿನೂ ಇಲ್ಲ, ಯಾವ ಅಭಿವೃದ್ಧಿನೂ ಇಲ್ಲ. ಆ ಕಾರಣಕ್ಕಾಗಿ ನಮ್ಮ ಸರ್ಕಾರದ ಹೆಸರು ಕೆಡ್ಸಾಕ, ನಮ್ಮ ಸರ್ಕಾರದ ಯೋಜನೆಗಳು ಕೆಡ್ಸಾಕ ಅವರ ಆರೋಪ ಮಾಡ್ತಾರೆ ಸರ್. ಅವರ ಆರೋಪದೊಳಗೆ ಹುಳ್ಳಿಲ್ಲ. ನಮಗೆ ಏನು ನಾವು ಜನಕ್ಕೆ ಏನು ನಾವು ಏನು ಕೊಡ್ತೇವಲ್ಲ ಅದು ಅವ್ರಿಗೆ ಜನಕ್ಕೆ ಅನುಕೂಲ ಆಗೈತಿ. ಮುಂಬರುವ 2028ರೊಳಗೆ ಮತ್ತೆ ನಮ್ಮ ಸರ್ಕಾರ ಬರ್ತೈತಿ, ನಮಗೆ ಜನ ಕೈ ಹಿಡಿತಾರಂತ ತಮ್ಮ ಮುಖಾಂತರ ಹೇಳಿಕೆ ಬಯಸ್ತಾರೆ ಸರ್.
ಸರಿ ಸರ್, ಈ ಗ್ಯಾರಂಟಿ ವಿಷಯ ಬಗ್ಗೆ ತಾವು ಮಾತಾಡ್ತಾ ಇದ್ರಿ.
ಹೌದು ಸರ್.
ಗ್ರಾಮೀಣ ಭಾಗದಲ್ಲಿ ತಾವು ಕೂಡ ಭೇಟಿ ಮಾಡಿರ್ತೀರಿ.
ಹೌದು.
ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಜನಸಾಮಾನ್ಯರಿಂದ ಗ್ಯಾರಂಟಿ ಬಗ್ಗೆ ಬರ್ತಾ ಇರುವಂಥ ಪರ ಬರ್ತಾ ಇದೆಯಾ, ವಿರೋಧವಾಗಿ ಬರ್ತಾ ಇದೆಯಾ ಸರ್?
ಪರ ವಿರೋಧ ಎರಡೂ ಐತ್ರಿ. ಯಾರು ಅದರ ಸೌಲಭ್ಯ ತಗೊಂಡಾರ ಪರ ಇರ್ತಾರೆ, ಅಂದ್ರೆ ಕೆಲವೊಬ್ರು ಸೌಲಭ್ಯ ತಗೊಂಡಿರೋದಿಲ್ಲ, ಅವ್ರ ಮಾತಾಡ್ತಿರ್ತಾರೆ. ಅದನ್ನ ಈಗ ಏನು ಮಾಡೋಕ್ಕಾಗಂಗಿಲ್ಲ. ಯಾವುದೋ ಒಂದು ಯೋಜನಾ ಸರ್ಕಾರ ಮಾಡಿದ್ರೆ ಪರ ವಿರೋಧ ಇದ್ದೇ ಇರೋದ್ರಿ ಅದು. ಯಾವುದೋ ಒಂದು ಯೋಜನಾ ಮಾಡಿರಿ ನೀವು, ಪರ ವಿರೋಧ ಇರ್ತೈತಿ. ಆದ್ರೆ ನಮಗೆ ತೃಪ್ತಿ ಐತಿ. ಗ್ರಾಮೀಣ ಭಾಗದಾಗ ಜನ ಭಾಳ ಖುಷಿ ಅದಾರ. ಗುಳೆ ಹೊಕ್ಕಿದ್ರಿ ಜನ, ಒಬ್ಬರು ಒಂದು ಗುಳೆ ಹೋಗುವಂಥದ್ದು ಯಾವ ಊರಾಗೂ ಇಲ್ಲ, ತಾಲೂಕಿನಾಗೂ ಇಲ್ಲ, ಜಿಲ್ಲಾದಾಗೂ ಇಲ್ಲ, ರಾಜ್ಯದಾಗೂ ಇಲ್ಲ. ಭಿಕ್ಷುಕರಿದ್ರ ಅವ್ರ ಸತ್ಯಕ್ಕಿಲ್ಲ.
ಇಂಥದ್ದೊಂದು ಸರ್ಕಾರ. ಆಮೇಲೆ ಅಗದಿ ಇಡೀ ರಾಜ್ಯದಾಗ ಯಾವುದು ಗದ್ದಲಿಲ್ಲ, ದಾಂಧಲೆ ಇಲ್ಲ, ಯಾವುದು ಕೋಮು ಗಲಭೆ ಇಲ್ಲ. ಅಗದಿ ಅವ್ರ ಏನು ಅವ್ರ ಜೀವನ ಏನು ಕಟ್ಕೊಂಡು ಮಾಡಾಕತ್ತಾರ, ಅವ್ರವ್ರ ಬಾಳ್ಯಕ್ಕೆ ಅವ್ರು ಆರಾಮ್ ಚಂದಾಗ್ಯದಾರ. ಮತ್ತು ಸರ್ಕಾರ ಸೌಲಭ್ಯ ಒಂದು ಮನೆಗೆ ಏನೂ ಇಲ್ಲ ಅಂದರೂ ಒಬ್ಬರು ವೃದ್ಧಾಪ್ಯದವರು ಅದಾರ ಸರ್. ಇಲ್ಲ ಒಂದು ಮನ್ಯಾಗ ಕುಸ್ತಿ ಪೈಲ್ವಾನ್ರು ಅದಾರ, ಇಲ್ಲ ಅಂಗವಿಕಲರು ಅದಾರ, ಇಲ್ಲ ಈ ವಿಧವಾದವ್ರು ಅದಾರ. ದರ್ ಒಬ್ರು ಒಬ್ರು ಮನ್ಯಾಗ ಒಬ್ಬರು ಪೆನ್ಷನ್ದವ್ರು ಅದಾರ. ಅದು ಪೆನ್ಷನ್ ನಾವು ಕೊಡ್ತಕ್ಕಂಥ ರೇಷನ್, ಆಮೇಲೆ ಹೆಣ್ಮಕ್ಳಿಗೆ ಹಾಕುವಂಥ 2000 ರೂಪಾಯಿ, ಅವ್ರಿಗೆ ಅಡ್ಡಾಡ್ಲಿಕ್ಕೆ ಬಸ್ಸಿಗೆ. ನೋಡ್ರಿ, ಈಗ ಇದಕ್ಕೆ ಅನೇಕ ಜನ ಧರ್ಮಸ್ಥಳಕ್ಕೆ ಹೋಗಿ ಬಂದ್ರು ಸರ್.
ಹೌದು.
ಈಗ ನಾವು 2000 ರೂಪಾಯಿ ಕೊಡಲಿಲ್ಲ ಅಂದ್ರೆ, ನಾವು ಬಸ್ ಪಾಸ್ ಫ್ರೀ ಮಾಡಲಿಲ್ಲ ಅಂದ್ರೆ ಹೋಗ್ತಿದ್ದಿಲ್ಲ ಜನ. ಭಾಳ ಜನ ಧರ್ಮಸ್ಥಳಕ್ಕೆ ಹೋಗಿ ಬಂದ್ರು ಸರ್. ಯಾಕಂದ್ರೆ ಸಿದ್ದರಾಮಯ್ಯ ಹೆಸ್ರಿನ ಮೇಲೆ ಉಂಡಿಗೆ ರೊಕ್ಕ ಹಾಕ್ಯಾರ ಸರ್. ಹೌದ್ರಿ. ಅವ್ರ ಹೆಸ್ರಿನ ಮೇಲೆ ಉಂಡಿಗೆ ರೊಕ್ಕ ಹಾಕಿ ನಮಸ್ಕಾರ ಮಾಡಿ, 5 ವರ್ಷ ಚೆನ್ನಾಗಿರ್ಲಿ ಕಾಂಗ್ರೆಸ್ ಪಕ್ಷ ಅಂತ ನಮ್ಗೆ ಆಶೀರ್ವಾದ ಮಾಡ್ಯಾರ ಸರ್.
ಎಸ್ ಎಸ್ ಅಂದರೆ ನಿಮ್ಮ ಗ್ಯಾರಂಟಿ ಯಶಸ್ಸನ್ನು ಕಂಡಿದೆ.
ಹೌದು ಸರ್.
ಓಕೆ, ಕೊನೆಯದಾಗಿ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದ ಮುಖಾಂತರ ಮುಂಬರ್ತಾ ಇರುವಂಥ ಚುನಾವಣಾ ಪೂರ್ವಭಾವಿ ಗ್ರೌಂಡ್ ರಿಪೋರ್ಟ್ನಲ್ಲಿ ತಾವು ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷಿಯಾಗಿ ಕ್ಷೇತ್ರ ಜನತೆಗೆ ಮತ್ತು ನಿಮ್ಮ ನಾಯಕರಿಗೆ ತಮ್ಮ ಕಡೆಯಿಂದ ವಿನಂತಿ ಮಾಡಿಕೊಳ್ಳೋದಾದರೆ, ತಮ್ಮ ಕಡೆಯಿಂದ ಮನವಿ ಮಾಡಿಕೊಳ್ಳೋದಾದರೆ ಆ ಮನವಿ ಏನಾಗಿರ್ಬೋದು ಸರ್?
ಸರ್, ನಾವು ಸುಮಾರು ವರ್ಷಗಳ ನಂತರ ಪಕ್ಷಕ್ಕೆ ಮಾತ್ರ ಕೆಲಸ ಮಾಡೀವಿ. ಅದಕ್ಕೆ ನಮ್ಮ ನಾಯಕರು ಅದನ್ನು ನಾವು ಏನು ಕೆಲಸ ಮಾಡೀವಿ, ದುಡಿದೇವಿ ಅನ್ನೋದನ್ನು ಅವರೆಲ್ಲರೂ ನೋಡಿದ್ದೈತಿ, ನಾವು ದುಡಿದಿದ್ದು ಐತಿ ಸರ್. ಪಕ್ಷಕ್ಕೆ ನಾವು MLA, MP, ZP, TP, ಗ್ರಾಮ ಪಂಚಾಯತಿ ಅವರು ಯಾವುದು ಇಲೆಕ್ಷನ್ ನಮ್ಗೆ ಏನು ಜವಾಬ್ದಾರಿ ಕೊಟ್ಟಾರ, ಆ ಜವಾಬ್ದಾರಿ ನಾವು ಅವ್ರಿಗೆ ನಿಭಾಯಿಸ್ಕೊಟ್ಟೇವಿ, ಜಯ ಗಳಿಸ್ಕೊಟ್ಟೇವಿ. ಅದಕ್ಕೆ ನಮಗೆ ಕೊಡಲಿ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ ಸರ್. ನನ್ನ ಮರಬ್ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಜನಕ್ಕೆ ನಾನು ಕಳಕಳಿಯಾಗಿ ಕೇಳ್ಕೊತೀನಿ. ನನ್ನ ಕಡೆ ನನ್ನ ಕೂಡ ಅದಾರ ಸರ, ಜನ ನನ್ನ ಕೂಡ ಅದಾರ. ನಾಳೆ ನನಗೆ ಅವಕಾಶ ಸಿಕ್ಕರೆ ತಾವೆಲ್ಲರೂ ನನಗೆ ಆಶೀರ್ವಾದ ಮಾಡ್ಬೇಕಂತೇಳಿ ನನ್ನ ಕ್ಷೇತ್ರದ ಜನ, ನನ್ನ ಮರಬದ ಜನಕ್ಕೆ ನಾನು ಕಳಕಳಿಯಾಗಿ ಮನವಿ ಮಾಡ್ಕೊತೀನಿ.
Thank you, ತುಂಬ ಧನ್ಯವಾದಗಳು. ಮೊರಬ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷಿ ಆಗಿರ್ತಕ್ಕಂಥ ಎಂ ಎಂ ಮುಲ್ಲಾ ಅವರೇ, ಆ ಭಗವಂತ ಇಷ್ಟು ವರ್ಷದಿಂದ ತಾವು ದುಡಿದಿದ್ರಿ, ಭಗವಂತ ಮತ್ತು ಕ್ಷೇತ್ರ ಮತದಾರರು ಮತ್ತು ನಿಮ್ಮ ನಾಯಕರು ನಿಮಗೆ ಅವಕಾಶ ಮಾಡಿ ಕೊಡಲಿ ಅಂತ ಹೇಳ್ತಾ ಸಂದರ್ಶನ ಮುಗಿಸ್ತಾ ಇದ್ದೇನೆ. ನಮಸ್ತೆ, ಜೈ ಸರ್, thank you.